ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಬೇಸನ್ ಲಾಡು ಮಾಡೋದು ತೋರಿಸ್ತಾ ಇದ್ದೀನಿ. ಈ ಬೇಸನ್ ಲಾಡು ಯಾರಿಗಿಷ್ಟ ಆಗಲ್ಲ ಹೇಳಿ? ಎಲ್ರಿಗೂ ಇಷ್ಟ ಆಗುತ್ತೆ ಅಲ್ವಾ? ಬನ್ನಿ ಆಗಿದ್ದರೆ ಇದನ್ನು ಯಾವ ಥರ ಮಾಡೋದು, ಏನೇನು ಐಟಮ್ಸ್ ಬೇಕು ಅಂತ ನೋಡ್ಕೊಂಬರೋಣ. ಫಸ್ಟು ನೋಡಿ, ನಾನಿಲ್ಲಿ ಬೇಸನ್ ಉಂಡೆಗೆ ನಾನು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ನಾನು ಒಂದು ಮೆಸರ್ಮೆಂಟಲ್ಲಿ ತೋರಿಸ್ತೀನಿ, ಅದೇ ಮೆಸರ್ಮೆಂಟಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಈ ಒಂದು ಮೆಸರ್ಮೆಂಟಲ್ಲಿ ನಿಮಗೆ ಒಂದು ಬಟ್ಲು ಕಪ್ಪು ಆ ಮೆಸರ್ಮೆಂಟಲ್ಲಿ ತೊಗೊಳ್ಳಿ. ನಾನು 2 ಬಟ್ಲನ್ನ ಇದು ಕಡಲೆಬೇಳೆ ಹಿಟ್ಟು, 1 ಬಟ್ಲು ಸಕ್ಕರೆ ತೊಗೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ಈ ಥರ ಸಕ್ಕರೆ ಮಿಕ್ಸಿ ಮಾಡ್ಕೊಂಡ್ರೆ ಕ್ವಾಂಟಿಟಿನೂ ಜಾಸ್ತಿ ಆಗುತ್ತೆ. ಇನ್ನು ಡ್ರೈ ಫ್ರೂಟ್ಸು ಗೋಡಂಬಿ ಮತ್ತು ದ್ರಾಕ್ಷಿ ಬಾದಾಮಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಪ್ಪನೂ ಅಷ್ಟೇ, ತುಪ್ಪನೂ ನಾವು ಕಡಲೆ ಹಿಟ್ಟು ತೊಗೋತೀವಲ್ವ, ಆದರೆ ಒಂದು ಮೆಸರ್ಮೆಂಟಲ್ಲಿ ಒಂದು ಬಟ್ಲು ತುಪ್ಪ ತೊಗೊಂಡಿದ್ದೀನಿ ನಾನು. ಒಂದು ಬಟ್ಲು ತುಪ್ಪ ಸಾಕು. ಇವಾಗ ಫಸ್ಟು ನಾನು ಒಂದು ಬಾಣಲಿ ಬಿಸಿಗಿಟ್ಟು ಇದನ್ನು ನಾನ್ ಸ್ಟಿಕ್ ಬಾಣಲಿಯಲ್ಲಿ ಮಾಡಿದರೆ ಚೆನ್ನಾಗಿ ಬರುತ್ತೆ, ಇದು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳೋದ್ರಿಂದ. ಅದಕ್ಕೆ ಇಲ್ಲಿ ನಾನು ನಾನ್ ಸ್ಟಿಕ್ ಬಾಣಲಿ ಇಟ್ಟು ತುಪ್ಪ ಹಾಕ್ಕೊಂಡು, ತುಪ್ಪ ನೋಡಿ ಕರಗ್ತಾ ಇದೆ ಅಲ್ವಾ, ಡ್ರೈ ಫ್ರೂಟ್ಸ್ನ ಗೋಲ್ಡನ್ ಬ್ರೌನ್ ಬರೋವರೆಗೂ ಬಿಸಿ ಮಾಡ್ಕೊಳ್ಳೋಣ. ತುಪ್ಪದಲ್ಲಿ ನಾವು ಬಿಸಿ ಮಾಡಿಕೊಂಡ್ರೆ ಡ್ರೈ ಫ್ರೂಟ್ಸು ನಾವು ಬೇಸನ್ ಲಾಡು ತಿನ್ನಬೇಕಾದ್ರೆ ಟೇಸ್ಟು ರೋಸ್ಟ್ ಆಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಸಿದು ಬೇಕು ಅಂದ್ರೂ ಹಾಕ್ಕೋಬೋದು, ಬಟ್ ಇಲ್ಲಿ ನಾವು ತುಪ್ಪದಲ್ಲಿ ಬಿಸಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ ಟೇಸ್ಟು. ಅದಕ್ಕೆ ನಾನಿಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಗೋಡಂಬಿ ಮತ್ತು ಬಾದಾಮಿ ಎರಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಾದಮೇಲೆ ದ್ರಾಕ್ಷಿನೂ ಹಾಕ್ಬಿಟ್ಟು ನೋಡಿ ಈ ಥರ ಕಲರ್ ಚೇಂಜ್ ಆಗ್ತಾಯಿದೆ ಅಲ್ವಾ, ಇಷ್ಟ ಆದರೆ ಸಾಕು. ಇದನ್ನು ನಾವಿವಾಗ ಒಂದು ಬೌಲಲ್ಲಿ ತೆಗ್ದಿಟ್ಕೊಂಡ್ಬಿಡೋಣ. ಈ ಡ್ರೈ ಫ್ರೂಟ್ಸ್ನೆಲ್ಲ ತೆಗ್ದಿಟ್ಕೊಂಡು ಇದೇ ಬಾಣಲಿಯಲ್ಲಿ ತುಪ್ಪ ಇರುತ್ತಲ್ವ, ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತುಪ್ಪ ಕರಗಿದ ಮೇಲೆ ಸ್ವಲ್ಪ ಕರಗಲಿ. ಇವಾಗ ನಾವೇನು ಕಡಲೆ ಹಿಟ್ಟು ತೊಗೊಂಡಿದ್ವಿ ಅಲ್ವಾ, ಆ ಕಡಲೆ ಹಿಟ್ಟನ್ನ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಆದಷ್ಟು ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ನಾವು ಹಿಟ್ಟನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಹುರ್ಕೊತೀವೋ ಹಿಟ್ಟನ್ನು ಟೇಸ್ಟು, ಬೇಸನ್ ಉಂಡೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾವೇನಾದರೂ ನೀಟಾಗಿ ಏನಾದರೂ ಬೇಸನ್ ಉಂಡೆಗೆ ಹಿಟ್ಟನ್ನು ಹುರಿಲಿಲ್ಲ ಅಂದರೆ ಅದು ಹಿಟ್ಟು ಹಸಿ ಸ್ಮೆಲ್ ಥರ ಅನಿಸ್ಬಿಡುತ್ತೆ ಉಂಡೆ ತಿನ್ನಬೇಕಾದ್ರೆ. ಸೊ ನಾವು ಹಿಟ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ತುಪ್ಪದಲ್ಲಿ. ತುಪ್ಪ ಏನಾದರೂ ಕಡಿಮೆ ಆಯಿತು ಅಂದರೆ ಮೇಲೆ ಈ ಥರ ಹಾಕ್ಕೊಂಡು ಹಾಕ್ಕೊಂಡು ನಾವು ತುಪ್ಪ ಹಾಕ್ಕೊಂಡು ಇದನ್ನು ಕಡಲೆ ಹಿಟ್ಟನ್ನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ನೋಡಿ ಹಿಟ್ಟು ಕಲರು ಚೇಂಜ್ ಆಗುತ್ತೆ. ಆಮೇಲೆ ನಾವು ಅದನ್ನು ಫ್ರೈ ಮಾಡ್ತಾ ಇರ್ತೀವಲ್ವ, ಹುರಿತಾ ಇರ್ತೀವಲ್ವ, ಹುರಿಬೇಕಾದ್ರೆ ಅದು ಸ್ಮೆಲ್ ಕೂಡ ಬರುತ್ತೆ, ಚೆನ್ನಾಗಿ ಘಮ ಬರುತ್ತೆ. ಅದು ನಾವು ಹುರಿದಿರೋದು ಸ್ಮೆಲ್ಲು ಚೆನ್ನಾಗಿ ಬರ್ತಾ ಇರುತ್ತೆ, ಘಮ ಅಷ್ಟಾಗಬೇಕು. ಆಮೇಲೆ ನೋಡಿ ಈ ಥರ ನಾವು ತುಪ್ಪ ಹಾಕ್ದಂಗೆಲ್ಲ ಅದು ಸ್ವಲ್ಪ ನಾವು ಫ್ರೈ ಆಗ್ತಾ ಆಗ್ತಾ ಈ ಥರ ಉಂಡೆ ಉಂಡೆ ಥರ ಆಗ್ತಾ ಇರುತ್ತೆ. ಈ ಥರ ಎಲ್ಲ ಆಗಿ ನೀಟಾಗಿ ಅದು ಕಲರ್ ಕೂಡ ಚೇಂಜ್ ಆಗಬೇಕು, ಗೊತ್ತಾಗುತ್ತೆ ನಮಗೆ. ಆದಷ್ಟು ಈ ಥರದ್ದು ಏನಾದರೂ ಸ್ವೀಟ್ಸ್ ರೆಸಿಪಿ ಈ ಥರದ್ದು ಮಾಡಬೇಕು ಅಂದರೆ ನಾವು ತುಂಬ ಪೇಷನ್ಸಿಂದ ಲೋ ಫ್ಲೇಮಲ್ಲೇ ಮಾಡಬೇಕು. ತುಂಬ ನಾವು ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಹಿಟ್ಟು ಸೀದ್ಬಿಡುತ್ತೆ, ಆಮೇಲೆ ಹಿಟ್ಟು ಹಸಿ ಹಸಿ ಥರ ಸ್ಮೆಲ್ಲು ಬರುತ್ತೆ, ನೀಟಾಗಿ ಅದು ರೋಸ್ಟ್ ಆಗಿರಲ್ಲ, ಚೆನ್ನಾಗಿ ಅನಿಸಲ್ಲ ಟೇಸ್ಟು. ಅದಕ್ಕೆ ಲೋ ಫ್ಲೇಮೇ ಇಟ್ಕೊಂಡು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಆ ಕೈ ಆಡಿಸ್ತಾನೇ ಇರಬೇಕು. ನಾವು ಕೈ ಆಡಿಸ್ತಾ ಆಡಿಸ್ತಾನೇ ಇರಬೇಕು, ಇಲ್ಲಾಂದರೆ ಇದನ್ನು ಅಷ್ಟೇ ಈ ನಾನ್ ಸ್ಟಿಕ್ ಬಾಣಲಿಯಲ್ಲೂ ಬೇಗ ಕೆಳಗಡೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಇದನ್ನು ಫ್ರೈ ಇದನ್ನು ಮೇನ್ ನಾವೇನು ಹಿಟ್ಟು ಹುರಿದ್ಕೋತೀವಲ್ಲ, ಇದೇ ಇದರಲ್ಲಿ ಮೇನ್ ಟ್ರಿಕ್ಸ್ ಇರೋದು, ಇನ್ನು ಬೇರೆ ಏನೂ ಇಲ್ಲ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಯಾವುದೇ ರೀತಿ ಪಾಕ ಹಿಡಿಯೋದಿರಲ್ಲ, ಏನೂ ಇರಲ್ಲ. ನೋಡಿ, ಇವಾಗ ಹಂಗೆ ಕಲರ್ ಚೇಂಜ್ ಆಗ್ತಾನೇ ಇದೆ. ನೋಡಿ, ಕಲರು ಚೇಂಜ್ ಆಗ್ತಾಯಿದೆ. ಆಮೇಲೆ ಎಲ್ಲದನ್ನು ಈ ಥರ ಅಂದರೆ ನಾವು ಕೈಯಾಡಿಸ್ತಾ ಇದ್ದರೆ ಅದು ಎಲ್ಲದನ್ನು ಹಿಂಗೆ ಒಂದೇ ಸರಿಗೆ ಬರುತ್ತೆ ನೋಡಿ. ಆ ಥರ ಬಂದರೆ ಇದು ಕರೆಕ್ಟಾಗಿ ಫ್ರೈ ಆಗಿದೆ ಅಂತ ಅರ್ಥ. ನೋಡಿ, ಇವಾಗೆಲ್ಲದು ಒಂದೇ ಕಡೆ ಸೇರುತ್ತೆ ಅನ್ನೋ ಥರ ಆಗ್ತಾಯಿದೆ. ಇವಾಗ ಹಿಟ್ಟು ನೋಡಿ, ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ಆಮೇಲೆ ಅದು ನಾವು ಅದು ಆದಮೇಲೆ ನೋಡಿ ಈ ಥರ ಆಗುತ್ತೆ. ತುಪ್ಪನೂ ಎಲ್ಲ ಚೆನ್ನಾಗಿ ಹಾಕಿದ್ದೀನಿ. ತುಪ್ಪನೂ ಒಂದು ಬೌಲ್ ಕರೆಕ್ಟಾಗಿ ತುಪ್ಪ ಬೇಕಾಗುತ್ತೆ. ನೋಡಿ, ಇಷ್ಟೆಲ್ಲ ನೀಟಾಗಿ ಫ್ರೈ ಆಗ್ತಾಯಿದೆ ಅಲ್ವಾ, ಸಾಕು. ಇವಾಗ ಇದು ಇನ್ನೇನು ಆಗಿದೆ, ಇನ್ನೇನು ಸ್ಟವ್ ಆಫ್ ಮಾಡಿಬಿಡೋದೆ. ಸ್ಟವ್ ಆಫ್ ಮಾಡಿಬಿಟ್ಟು ಸಕ್ಕರೆಯನ್ನು ನಾವು ಪೌಡ್ರ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಇದಕ್ಕೆ ಹಾಕಬೇಕು. ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ನೋಡಿ, ಎಲ್ಲ ಆಲ್ಮೋಸ್ಟ್ ಆಗಿದೆ. ಇವಾಗ ಕೈ ಆಡಿಸ್ತಾನೆ ಇರಬೇಕು. ಕಲರ್ ಕೂಡ ನೋಡಿ, ಫುಲ್ ಯೆಲ್ಲೋ ಕಲರ್ ಇರೋದು ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆ ಹಿಟ್ಟು. ಹಿಟ್ಟು ಚೆನ್ನಾಗಿ ಈ ಥರ ಫ್ರೈ ಆದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟ ಆಗಿದೆ ಅಲ್ವಾ. ಇವಾಗ ಇದಕ್ಕೆ ನಾನು ಮತ್ತೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಲಾಸ್ಟಿಗೆ ಇದು ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಮತ್ತು ತುಪ್ಪ ಹಾಕಿಬಿಟ್ಟು ಇವಾಗ ಸ್ಟವ್ನ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿದ ಮೇಲೆ ಇದಕ್ಕೆ ನಾವು ಸಕ್ಕರೆ ಹಾಕಬೇಕು. ಇವಾಗ ನೋಡಿ ಆಗಿದೆ, ಇದು ಚೆನ್ನಾಗಿ ಬಂದಿದೆ ನೋಡಿ. ಕಲರಲ್ಲೇ ಗೊತ್ತಾಗುತ್ತೆ ನಮಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಬೇಸನ್ ಉಂಡೆದು. ಈ ಬೇಸನ್ ಉಂಡೆ ಅಂತೂ ಟೇಸ್ಟ್ ಸಖತ್ತಾಗಿ ಬರುತ್ತೆ. ನಾನಿಲ್ಲಿ ಯಾವುದೇ ರೀತಿಯ ಡಾಲ್ಡ ಏನೂ ಯೂಸ್ ಮಾಡಿಲ್ಲ, ಬರೀ ತುಪ್ಪ ಯೂಸ್ ಮಾಡಿಕೊಂಡೇ ಮಾಡ್ತಾಯಿರೋದು. ಚೆನ್ನಾಗಿರುತ್ತೆ ತುಪ್ಪ ಮತ್ತು ಇಂಗ್ರೀಡಿಯೆಂಟ್ಸು ಏನೂ ಜಾಸ್ತಿ ಬೇಕಾಗಿಲ್ಲ. ಆಮೇಲೆ ಮಾಡೋದೂ ತುಂಬ ಈಸಿ, ಇದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕರೆಕ್ಟಾಗಿ ಇದು ಬಂದಿದೆ. ಇವಾಗ ಇಷ್ಟು ಹಿಟ್ಟು ಹುರಿದಿದ್ದೀವಲ್ವ, ಸಾಕು. ಇವಾಗ ಸ್ಟವ್ ಕೂಡ ಆಫ್ ಮಾಡಿದ್ದೀನಿ ನಾನು. ಇದು ಇವಾಗ ನಾನು ಇದಕ್ಕೆ ಏನಿದು ಸಕ್ಕರೆ ಪೌಡ್ರ್ ತೊಗೊಂಡಿದ್ದೀನಿ ಅಲ್ವಾ, ಆ ಸಕ್ಕರೆ ಪೌಡ್ರನ್ನ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಪೌಡ್ರು ನೋಡಿ, ನಾನು ಕರೆಕ್ಟು ಅದು ಒಂದು ಮೆಜರ್ಮೆಂಟ್ ಬೌಲ್ ತೊಗೊಂಡಿದ್ನಲ್ವ, ಆ ಬೌಲಲ್ಲಿ ಆ ಮೆಜರ್ಮೆಂಟ್ ಕಪ್ಪಲ್ಲಿ 2 ಕಪ್ ಕಡಲೆ ಹಿಟ್ಟಿಗೆ 1 ಕಪ್ ಸಕ್ಕರೆ ಸಾಕು. ಆ 1 ಕಪ್ ಸಕ್ಕರೆ ನಾವು ಮಿಕ್ಸಿ ಮಾಡಿಕೊಂಡು ನೈಸ್ ಪೌಡ್ರ್ ಮಾಡ್ಕೋತೀವಲ್ವ, ಅದ್ರ ಸಕ್ಕರೆ ಕ್ವಾಂಟಿಟಿನೂ ಜಾಸ್ತಿ ಆಗುತ್ತೆ ಸಕ್ಕರೆ ಪೌಡ್ರದ್ದು. ಸ್ವೀಟು ಇಲ್ಲಿ ಎಕ್ಸಾಕ್ಟಾಗಿ ಬರುತ್ತೆ, ಕರೆಕ್ಟಾಗಿ ಬರುತ್ತೆ. ತುಂಬ ಸ್ವೀಟು ಅಲ್ಲ, ತುಂಬ ಸಪ್ಪೆನೂ ಅಲ್ಲ, ಟೇಸ್ಟ್ ಕರೆಕ್ಟಾಗಿ ಬರುತ್ತೆ. ಆ ಒಂದು ಮೆಜರ್ಮೆಂಟಲ್ಲೇ ಮಾಡಿ ನೀವು. ನೋಡಿ, ಇವಾಗೆಲ್ಲ ಸಕ್ಕರೆ ಪೌಡ್ರನ್ನ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಎಲ್ಲ ಕಲಸಿಟ್ಟು ಅದಕ್ಕೆ ನಾವೇನು ಡ್ರೈ ಫ್ರೂಟ್ಸ್ ಫಸ್ಟು ತುಪ್ಪದಲ್ಲಿ ಬಿಸಿ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಎಲ್ಲ ಹಾಕಿಬಿಟ್ಟು ಡ್ರೈ ಫ್ರೂಟ್ಸ್ನು ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡೋಣ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡೋಣ. ಯಾಕಂದರೆ ಹಿಟ್ಟನ್ನು ನಾವು ತುಪ್ಪದಲ್ಲೇ ಹುರಿದಿರ್ತೀವಿ ನೋಡಿ, ತುಂಬ ಬಿಸಿ ಇರುತ್ತೆ, ಉಂಡೆ ಕಟ್ಟೋಕ್ಕಾಗಲ್ಲ. ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಬಿಡೋಣ. ಫುಲ್ ಒಂದು ಹಾಫ್ ಆನ್ ಅವರ್ ಬಿಟ್ಬಿಡೋಣ. ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ನಾನು ಉಂಡೆ ಕಟ್ತಾಯಿದ್ದೀನಿ. ತುಂಬ ಬಿಸಿದು ಕಟ್ಟೋಕ್ಕೂ ಆಗಲ್ಲ, ಆಮೇಲೆ ಅದು ಫುಲ್ ಅಳ್ಕೊಂಬಿಡುತ್ತೆ, ಶೇಪು ಬರಲ್ಲ ನೀಟಾಗಿ. ನಾವು ತಟ್ಟೆ ಮೇಲೆ ಇಟ್ಟರೆ ಅದು ಫುಲ್ ಅಗಲಾಗಿ ಹೋಗ್ಬಿಡುತ್ತೆ. ಬಿಸಿದು ಕಟ್ಟೋಕ್ಕೂ ಕೈ ಬಿಸಿ ಆಗುತ್ತೆ, ಆಮೇಲೆ ಶೇಪು ನೀಟಾಗಿ ಬರಲ್ಲ. ಅದಕ್ಕೆ ನಾನು ಒಂದು ಹಾಫ್ ಆನ್ ಅವರ್, ಒಂದು ಮುಕ್ಕಾಲು ಅವರ್ ಬಿಟ್ಬಿಡ್ತೀನಿ. ಫುಲ್ಲು ತಣ್ಣಗಾಗೋವರೆಗೂ ಬಿಟ್ಬಿಡಿ. ಬಿಟ್ಟಾದಮೇಲೆ ನೋಡಿ ನೀಟಾಗಿ ಶೇಪ್ ಈ ಥರ ಬರುತ್ತೆ ನಾವು ಉಂಡೆ ಕಟ್ಟೋಕ್ಕೆ. ಆಮೇಲೆ ನಾನು ವೀಡಿಯೋ ಇಂಗ್ರೀಡಿಯೆಂಟ್ಸಲ್ಲಿ ಏಲಕ್ಕಿ ಪೌಡ್ರ್ ಒಂದು ಮಿಸ್ ಆಗಿದೆ ವೀಡಿಯೋದಲ್ಲಿ, ಸ್ವಲ್ಪ ನಾನು ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅಂದರೆ ಇದು ಚೆನ್ನಾಗಿ ಬರುತ್ತೆ ಸ್ಮೆಲ್ಲು ಏಲಕ್ಕಿ ಪೌಡ್ರದ್ದು. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಇವಾಗ ತಣ್ಣಗಾದ್ಮೇಲೆ ಈ ಥರ ಎಲ್ಲ ಉಂಡೆ ಕಟ್ಟಿ ಆದಮೇಲೆ ಇದು ಆಪ್ಷನಲ್ಲು, ಬೇಕು ಅಂದರೆ ನಿಮಗೆ ಗೋಡಂಬಿನ ಈ ಥರ ಅರ್ಧ ಅರ್ಧ ಕಟ್ ಮಾಡಿಬಿಟ್ಟು ಮೇಲ್ಗಡೆ ಶೋಗೂ ಇಟ್ಕೋಬೋದು. ಈ ಥರ ಡ್ರೈ ಫ್ರೂಟ್ಸ್ ಆಲ್ರೆಡಿ ನಾವು ತುಪ್ಪದಲ್ಲಿ ಹುರಿದು ಹಾಕಿದ್ದೀವಿ. ಈ ಥರ ಬೇಕು ಅಂದ್ರೂ ಇಟ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ, ಲುಕ್ ವೈಸು ಚೆನ್ನಾಗಿರುತ್ತೆ ಅಂತ. ನಾನು ಪ್ರೆಸೆಂಟೇಷನು ಇಂಪಾರ್ಟೆಂಟ್ ಅಲ್ವಾ, ಈ ಥರ ಮಾಡಿ ಈ ಥರ ಏನಾದರೂ ಕಾಂಪಿಟೇಷನ್ಸಲ್ಲಿದ್ದರೆ ಈ ಥರ ಚೆನ್ನಾಗಿರುತ್ತೆ ನೋಡಿ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.